ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣವಿಲ್ಲ ಅಂತ ವಿರೋಧ ಪಕ್ಷದವರು ಟೀಕೆ ಮಾಡ್ತಾ ಇದ್ರು. ಇದರ ನಡುವೆಯೂ ಚಿಕ್ಕಮಗಳೂರು ಶಾಸಕ ನಿತ್ಯ ಒಂದಿಲ್ಲದೊಂದು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡ್ತಾ ಇದ್ದು, ಇದರ ಪ್ರಯುಕ್ತ ಇಂದು ಚಿಕ್ಕಮಗಳೂರು ತಾಲೂಕು ಲಕ್ಯಾ ಹೋಬಳಿಯ ಹಿರೇಗೌಜ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕುರಿ ಚಿಕ್ಕನಹಳ್ಳಿ, ಚಿಕ್ಕಗೌಜ ಹಾಗೂ ಹಿರೇಗೌಜಾದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿದರು. ಗುದ್ದಲಿ ಪೂಜೆ ನೆರವೇರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚುನಾವಣಾ ಪೂರ್ವದಲ್ಲಿ ಈ ಭಾಗಕ್ಕೆ ಬಂದಾಗ ಚಿಕ್ಕಗೌಜಾದಿಂದ ಹಿರೇಗೌಜಾದ ಮೂಲಕ ನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ತುಂಬಾ ಹದಗೆಟ್ಟಿತ್ತು. ಓಡಾಡೋದಕ್ಕೂ ಆಗದಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ರು. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನ ನೀಡಿದ್ದು, ಇದರಲ್ಲಿ ಈ ರಸ್ತೆ ಸೇರಿದಂತೆ ವಿವಿಧ ಮೂವತ್ನಾಲ್ಕು ಗ್ರಾಮ ಪಂಚಾಯಿತಿಯ ರಸ್ತೆಗಳಿಗೆ, ದೇವಸ್ಥಾನದ ಅಭಿವೃದ್ಧಿಗೆ, ನೀರಾವರಿ ಯೋಜನೆ, ಸಮುದಾಯ ಭವನ ಸೇರಿದಂತೆ ವಿವಿಧ ಕಾಮಗಾರಿಗಳಿಗೆ ಈ ಹಣವನ್ನ ಮೀಸಲು ಇಡಲಾಗಿದೆ ಎಂದರು. ಈ ಭಾಗದಲ್ಲಿ ಕೆರೆ ತುಂಬಿಸುವ ಯೋಜನೆಯನ್ನ ಜೂನ್ ತಿಂಗಳಲ್ಲೇ ಪ್ರಾರಂಭ ಮಾಡಲಾಗಿದ್ದು, ಕರಗಡ ಏತ ನೀರಾವರಿ ಯೋಜನೆಯ ಮೂಲಕ ಎಲ್ಲಾ ಕೆರೆಗಳು ಭರ್ತಿಗೊಂಡಿದ್ದು ರೈತರ ಮುಖದಲ್ಲಿ ಸಂತಸ ಮೂಡಿದೆ ಎಂದರು. ಇನ್ನು ಗುದ್ದಲಿ ಪೂಜೆಯಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾದ ರೇಖಾ ಹುಲಿಯಪ್ಪ ಗೌಡ, ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಮತ್ತು ರಫ್ತು ನಿಗಮ ನಿಯಮಿತ ಬೆಂಗಳೂರು ಅಧ್ಯಕ್ಷರಾದ ಬಿಎಚ್ ಹರೀಶ್ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸಾರ್ವಜನಿಕರು ಭಾಗಿಯಾಗಿದ್ದರು.
ಬಹುದಿನದ ಬಹುದಿನದ ಬೇಡಿಕೆ. ಚಿಕ್ಕೋಜ ಮತ್ತು ಹಿರೇಗೋಜ ಮಧ್ಯೆ ಈ ರಸ್ತೆ ತುಂಬ ಹಾಳಾಗಿ, ಇದು ಕೇವಲ ಚಿಕ್ಕೋಜ ಹಿರೇಗೋಜದವ್ರು ಮಾತ್ರ ಈ ರಸ್ತೆಯಲ್ಲಿ ಓಡಾಡಲ್ಲ. ಲಕ್ಯಾದಿಂದ ಕಡೂರು ಮಾರ್ಗ ಹೋಗ್ತಕ್ಕಂಥವ್ರು, ಕಡೂರು ಕಡೆಯಿಂದ ಈ ಮಾರ್ಗದಲ್ಲಿ ಬರ್ತಕ್ಕಂಥ ಈ ಸುತ್ತಮುತ್ತಲ ಎಂಟತ್ತು ಹಳ್ಳಿಯ ಎಲ್ಲ ರೈತಾಪಿ ವರ್ಗದವರು, ಅನ್ನದಾತ ಬಂಧುಗಳು ಓಡಾಡುವಂಥ ರಸ್ತೆ. ಇಲ್ಲಿ ಈ ರಸ್ತೆ ಸರಿ ಇಲ್ದಲೇ ಓಡಾಡುವ ಬಸ್ಸನ್ನು ಸಹ ನಿಲ್ಲಿಸಿದ್ರು. ಹಾಗಾಗಿ ಈ ರಸ್ತೆಗೆ ಇವತ್ತು ನಾನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿರ್ತಕ್ಕಂಥ ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳನ್ನು ಜಾರಿಗೊಳಿಸಿದಂಥ ಸಂದರ್ಭದಲ್ಲಿ ಒಂದಷ್ಟು ಜನ ಇವರು ಐದು ಗ್ಯಾರಂಟಿನ ಜಾರಿಗೊಳಿಸಲ್ಲ ಅಂತ ಫಸ್ಟು ಆಡ್ಕೊಂಡ್ರು. ಆದರೆ ನಮ್ಮ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿನ ಅಧಿಕಾರಕ್ಕೆ ಬಂದ ಆರು ತಿಂಗಳೊಳಗಡೆ ಐದು ಗ್ಯಾರಂಟಿನೂ ಜಾರಿಗೊಳಿಸಿದರು. ಜಾರಿಗೊಳಿಸಿದ ತಕ್ಷಣವೇ ಮತ್ತೆ ಶುರು ಮಾಡಿದರು, ಇವ್ರ ಕೈಲಿ ಗ್ಯಾರಂಟಿ ಕೊಡೋಕೆ ಒಂದು ವರ್ಷ ಆದ ತಕ್ಷಣ ದುಡ್ಡಿರಲ್ಲ ಅಂದರು. ಒಂದೂವರೆ ವರ್ಷ ಆದ್ರೂ ಐದು ಗ್ಯಾರಂಟಿ ಏನು ಒಟ್ಟು ವರ್ಷಕ್ಕೆ ಐವತ್ತೊಂಬತ್ತು ಸಾವಿರ ಕೋಟಿ, ಪ್ರತಿ ಕುಟುಂಬದ ಮಹಿಳೆಗೆ ಗೃಹಲಕ್ಷ್ಮಿ ಯೋಜನೆ ಎರಡು ಸಾವಿರ, ಪ್ರತಿ ಕುಟುಂಬದ ಮಹಿಳೆಗೆ ಎಲ್ರಿಗೂ ಉಚಿತ ಬಸ್ ಪ್ರಯಾಣ, ಉಚಿತ ವಿದ್ಯುತ್ತು, ಯುವ ನಿಧಿ, ಈ ಐದು ಗ್ಯಾರಂಟಿಗಳನ್ನು ಐವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಾಗ ಓ ಇವ್ರು ಗ್ಯಾರಂಟಿ ಕೊಟ್ಟರು ಇವ್ರ ಹತ್ರ ಅಭಿವೃದ್ಧಿಗೆ ಹಣ ಇಲ್ಲ ಅಂತಲೂ ಕೂಗಾಡೋಕ್ಕೆ ಶುರು ಮಾಡಿದರು. ಆದರೆ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನು ನೀಡಿದ್ದು, ಆ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ನಾವು ಹದಿನೈದು ಕೋಟಿಗಳನ್ನು ಚಿಕ್ಕಮಗಳೂರಿನ ಮೂವತ್ತ್ನಾಲ್ಕು ಗ್ರಾಮ ಪಂಚಾಯಿತಿಯ ರಸ್ತೆಗಳ ಅಭಿವೃದ್ಧಿಗೆ ಇಟ್ಕೊಂಡಿದ್ದೇವೆ.
ಮತ್ತು ಸಮುದಾಯ ಭವನ ಮತ್ತು ದೇವಾಲಯಗಳಿಗೆ ಏಳು ಕೋಟಿ ಮತ್ತು ಸಣ್ಣ ನೀರಾವರಿಗೆ ಮೂರು ಕೋಟಿ, ಈ ರೀತಿ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಹದಿನೈದು ಕೋಟಿ ಏನು ಪಿ ಆರ್ ಡಿ ಇಲಾಖೆಗೆ ಕೊಟ್ಟಿದ್ದರು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ, ಆ ಹಣದಲ್ಲಿ ಪ್ರತಿ ಪಂಚಾಯತಿಗೂ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಆದರೆ ವಿಶೇಷವಾಗಿ ಹಿರೇಗೋಜಕ್ಕೆ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಈ ಮುಖ್ಯ ರಸ್ತೆಗೆ ಮತ್ತು ಕುರ್ಚಿಕ್ನಳ್ಳಿಗೆ ಇಪ್ಪತ್ತು ಲಕ್ಷ, ಐವತ್ತು ಲಕ್ಷ ಅನುದಾನವನ್ನು ಆ ಹದಿನೈದು ಕೋಟಿ ಅನುದಾನದಲ್ಲಿ ಮೀಸಲಿಟ್ಟು ಅದರ ಅನುದಾನದಲ್ಲಿ ಎಸ್ಟಿಮೇಟ್ ಮಾಡಿ ಇವತ್ತು ಕಾಮಗಾರಿನ Guddali Puja ಮಾಡಿದ್ದೇವೆ. ಆದರೆ ಇಲ್ಲಿನ ಜನ ಮತ್ತೆ ಬಂದರು, ಚಿಕ್ಕೋಜ ಮತ್ತು ಹಿರೇಗೋಜ ಎಲ್ಲ ಗ್ರಾಮಸ್ಥರು ಒತ್ತಡ ಹಾಕಿ ನಮಗೆ ಅರ್ಧ ಆದರೂ ಪರವಾಗಿಲ್ಲ, ಇದು ಡಾಂಬರ್ ರಸ್ತೆ ಮಾಡೋದು ಬೇಡ, ಮೂವತ್ತು ಲಕ್ಷಕ್ಕೆ ನೀವೇನಾರ ಮಾಡಿ ಇದನ್ನು ಸಂಪೂರ್ಣ ಕಾಂಕ್ರೀಟ್ ರಸ್ತೆ ಮಾಡಿಕೊಡ್ಬೇಕು, ಇದು ಉಳಿಯಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಮೂವತ್ತು ಲಕ್ಷದ ಜೊತೆ ಇದು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಮಾಡಿ ಉಳಿದ ಮೂವತ್ತು ಲಕ್ಷಕ್ಕೆ ಖಂಡಿತ ನಾನು ನಮ್ಮ ಸರ್ಕಾರದಲ್ಲಿ ಮತ್ತು ವಿಶೇಷ ಅನುದಾನವನ್ನು ತಂದು ಒಟ್ಟು ಅರುವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ರೋಡನ್ನು ಮುಗಿಸೋವಂಥ ಕೆಲಸವನ್ನು ಖಂಡಿತ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ.
ನಾವು ವಿರೋಧ ಪಕ್ಷದವ್ರಿಗೆ ಉತ್ತರ ಕೊಡ್ತಾಯಿದ್ದೀವಿ. ಯಾಕೆಂದ್ರೆ ಅವರೆಲ್ಲರೂ ಹೇಳ್ತಿದ್ರು ಡೆವಲಪ್ಮೆಂಟ್ ಆಗಲ್ಲ, ಡೆವಲಪ್ಮೆಂಟ್ ಆಗಲ್ಲ. ಇವತ್ತು ನೋಡ್ತಾ ಇದ್ದೀರಿ ನೀವು, ನಾವು ಚಿಕ್ಕಮಗಳೂರಲ್ಲಿ ಎಲ್ಲ ಕಡೆಯೂ ಸಹ ನಮ್ಮ ಶಾಸಕರ ನೇತೃತ್ವದಲ್ಲಿ ಏನು ರಸ್ತೆಗಳು ಹಾಳಾಗಿರ್ಬೋದು, ದೇವಸ್ಥಾನಗಳಿಗಿರ್ಬೋದು ಮತ್ತು ಸಮುದಾಯ ಭವನಗಳಿಗೆ ಎಲ್ಲದಕ್ಕೂ ಸಹ ಹಣವನ್ನು ಕೊಡೋದ್ರ ಮುಖಾಂತರ ಮತ್ತು ಮುಂದಿನ ದಿನಗಳಲ್ಲಿ ಹೆಚ್ಚು ಅನುದಾನವನ್ನು ತರೋದ್ರ ಮುಖಾಂತರ ನಾವು ಅಭಿವೃದ್ಧಿಗೂ ಸಹ ಮುಂದೆ ಇದ್ದೇವೆ ಅನ್ನೋದನ್ನು ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಮುಂದೆ ಇನ್ನೂ ಹೆಚ್ಚು ಅನುದಾನವನ್ನು ತಂದು ಇವತ್ತು ಏನು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು ಇರ್ಬೋದು ಹಾಗೂ ಉಪಮುಖ್ಯಮಂತ್ರಿಗಳಂಥ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ಐದು ಗ್ಯಾರಂಟಿಗಳನ್ನು ಸಂಪೂರ್ಣವಾಗಿ ಜನಗಳಿಗೆ ಕೊಡುವುದರ ಮುಖಾಂತರ ಅಭಿವೃದ್ಧಿಯಲ್ಲೂ ಸಹ ನಾವು ಮುಂದೆ ಇದ್ದೀವಿ ಅನ್ನೋದು ತೋರಿಸಿ ಇವತ್ತು ಈ ಕ್ಷೇತ್ರದ ಎಲ್ಲ ಅಭಿವೃದ್ಧಿಗೆ ಇವತ್ತು ನಮ್ಮ ಶಾಸಕರ ನೇತೃತ್ವ.
ಈ ರಸ್ತೆ ಏನು ಚಿಕ್ಕೌಜದಿಂದ ಹಿರೇಗೌಜಕ್ಕೆ ಹೋಗುವಂಥ ರಸ್ತೆ ಅತ್ಯಂತ ಮುಖ್ಯವಾಗಿ ಆಗಬೇಕಾಗಿದ್ದು, ಭಾಳ ದಿವಸಗಳ ಬೇಡಿಕೆ ಈ ಗ್ರಾಮಸ್ಥರದು. ಚುನಾವಣೆಗಳಲ್ಲಿ ನಮಗೇನು ಕೇಳಲ್ಲ, ಇದೊಂದು ರಸ್ತೆ ಮಾಡಿಕೊಡಿ ಅಂತ ಕೇಳ್ತಿದ್ರು. ಆ ರಸ್ತೆನ ಇವತ್ತು ಮಾಡುವಂಥ ಒಂದು ಕೆಲಸಕ್ಕೆ ನಾಂದಿಯನ್ನು ಹಾಡ್ತಾ ಇದ್ದೀವಿ. ಏಕೆಂದರೆ ಅವ್ರು ಕೇಳಿದಾಗೆ ಇಡೀ ಊರಲ್ಲಿ ಎನ್ ಆರ್ I G ಮೂಲಕ ಮತ್ತು ಶಾಸಕರ ಅನುದಾನದಲ್ಲಿ ಕಾಂಕ್ರೀಟ್ ರಸ್ತೆಗಳನ್ನು ಮಾಡಿ ಶಾಶ್ವತ ಕಾಮಗಾರಿಯನ್ನು ಮಾಡಿದ್ದಾರೆ. ಅದೇ ರೀತಿ ಇಲ್ಲಿಂದ ಚಿಗ ಹಿರೇಗೌಜದ ತನಕ ಕಾಂಕ್ರೀಟ್ ರಸ್ತೆ ಆದರೆ ಒಂದು ಶಾಶ್ವತವಾದಂಥ ಮುಂದಿನ ನಲವತ್ತೈದು ವರ್ಷ ಐವತ್ತು ವರ್ಷದವರೆಗೆ ಶಾಶ್ವತ ಕಾ ಕೆಲಸ ಉಳಿಯುತ್ತೆ. ಹಾಗಾಗಿ ಮಾನ್ಯ ಶಾಸಕರು ಒಳ್ಳೆಯ ತೀರ್ಮಾನವನ್ನು ಮಾಡಿ ಇವತ್ತು ಡಾಂಬರ್ಗೆ ಬದಲಾಗಿ ಕಾಂಕ್ರೀಟ್ ರಸ್ತೆಯನ್ನು ಮಾಡೋದರ ಮೂಲಕ ಒಂದು ಶಾಶ್ವತವಾದಂಥ ಅವರು ಒಂದು ಹೆಜ್ಜೆಯನ್ನು ಇಟ್ಟಿದ್ದಾರೆ ಕಾಮಗಾರಿಯಲ್ಲಿ. ಇದರಿಂದ ಜನರಿಗೆ, ಸುತ್ತಮುತ್ತಲ ಜನರಿಗೆ ಮತ್ತು ಗ್ರಾಮಸ್ಥರಿಗೆ ತುಂಬ ಅನುಕೂಲ ಆಗಿದೆ. ಇನ್ನು ಮುಂದೆ ಅನೇಕ ಕಾಮ್ ಕೆಲಸಗಳನ್ನು ಮಾಡಬೇಕಾದಂಥ ಅವಶ್ಯಕತೆ ಇದೆ. ವಿಶೇಷ ಅನುದಾನವನ್ನು ಮತ್ತು ಅವರಿಗೆ ಬರುವಂತಹ ಶಾಸಕರ ಅನುದಾನದಲ್ಲಿ ಎಲ್ಲ ಕೆಲಸವನ್ನು ಮಾಡಿಕೊಡುವಂತ ಮಾಡಿಕೊಡ್ತೀನಿ ಅನ್ನುವಂಥ ಭರವಸೆಯನ್ನು ನೀಡಿದ್ದಾರೆ. ಅದು ಆದಷ್ಟು ಕೆಲಸಗಳು ಬೇಗ ಆಗುತ್ತೆ ಅನ್ನುವಂತಹ ವಿಶ್ವಾಸವೂ ನಮಗಿದೆ.